ಮ- ಸರ್ವವಿಘ್ನ ನಿವಾರಕನಾದ ಮಹಾಗಣಪತಿಯನ್ನು ಮನದಲ್ಲಿ ನೆನೆಯುತ್ತಾ, ವೇದಿಕೆ ಮೇಲೆ ಆಸೀನರಾದ ಸರ್ವ ಗಣ್ಯಾತಿ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಆ, ವಿ- ವಿದ್ಯೆಯಲ್ಲಿ ಸರಸ್ವತಿ, ಲಕ್ಷ್ಮಿಯ ಆ, ಧೈರ್ಯದಲ್ಲಿ ಧೈರ್ಯಲಕ್ಷ್ಮಿ, ಭಾಗ್ಯದಲ್ಲಿ ಭಾಗ್ಯಲಕ್ಷ್ಮಿ, ಎಲ್ಲರ ಮನೆಯ ಮಗಳು ನಮ್ಮ ಲಕ್ಷ್ಮಿ ಅಕ್ಕ. ಇವರು ನಮ್ಮ ಎಲ್ಲ ಬಡವರ್ಗದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ತಂದಿರುವುದರಿಂದ ನಮ್ಮ ಎಲ್ಲ ಮಹಿಳೆಯರ ಸರ್ವ ಸೌಭಾಗ್ಯ ಎಂದು ಹೇಳುತ್ತಾ ನಮ್ಮ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮೊಟ್ಟ ಮೊದಲಿಗೆ ಈಗ ಈ ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನಮಗೆ ಹಣ ಬರುವುದರಿಂದ ವ- ಪ್ರತಿ ಬಡವರ್ಗದ ಮಹಿಳೆಯರು ತಮ್ಮ ಮನೆ ಖರ್ಚು ವೆಚ್ಚ ಆಗಲಿ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ತುಂಬ ಅಂದರೆ ತುಂಬಾ ಸಹಾಯವಾಗಿದೆ. ಒಂದು ಕಾಲದಲ್ಲಿ ಹತ್ತು ಒಬ್ಬ ತಾಯಿ ಹತ್ತು ಮಕ್ಕಳನ್ನ ಸಾಕ್ತಿದ್ಲು. ಆದರೆ ಈಗ ಆ ಹತ್ತು ಮಕ್ಕಳು ಒಬ್ಬ ತಾಯಿಯನ್ನು ಸಾಕಕ್ಕೆ ಸಾಧ್ಯ ಆಗ್ತಿಲ್ಲ. ಆ ಹತ್ತು ಮಕ್ ಆದ ಕಾರಣ ಯಾವ ಮಕ್ಕಳ ಹತ್ರನೂ ಕೈ ಚಾಚದೆ ಎಲ್ಲ ವಯಸ್ಸಾದ ತಾಯಂದಿರು ತಮ್ಮ ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನು ಈ ಬರೋ ಹಣದಿಂದ ಅವರ ತಮ್ಮ ಆಸ್ಪತ್ರೆ ಖರ್ಚು ವೆಚ್ಚಗಳನ್ನು ನಿಭಾಯಿಸಲಿಕ್ಕೆ ತುಂಬ ಅಂದರೆ ತುಂಬ ಸಹಾಯವಾಗಿದೆ. ಇನ್ನೂ ಅನೇಕ ಹೆಣ್ಣು ಮಕ್ಕಳು ಹೊಲಿಗೆ ಯಂತ್ರವನ್ನು ಖರೀದಿಸಿ ಪ್ರತಿ ತಿಂಗಳು ಎರಡರಿಂದ ಮೂರು ಸಾವಿರ ರೂಪಾಯಿ ಹಣವನ್ನು ಗಳಿಸ್ತಾ ಇದ್ದಾರೆ. ಮತ್ತು ಸಮಾಜದಲ್ಲಿ ಘನತೆ ಗೌರವದಿಂದ ಬಾಳಲು ಈ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಮಹಿಳೆಯರಿಗೆ ತುಂಬ ದಾರಿ ಮಾಡಿಕೊಟ್ಟಿದೆ. ಆ, ಉದಾಹರಣೆ ತುಂಬ ದಾರಿ ಮಾಡಿಕೊಟ್ಟಿದೆ. ಇನ್ನೂ ಅನೇಕ ರೀತಿಯಲ್ಲಿ ಈ ಗೃಹಲಕ್ಷ್ಮಿ ಯೋಜನೆ ನಮ್ಮ ಎಲ್ಲ ಬ- ಮಹಿಳೆಯರಿಗೆ ತುಂಬ ಸಹಾಯವಾಗಿದೆ ಎಂದು ಹೇಳಲು ನನಗೆ ತುಂಬ ಹೆಮ್ಮೆಯಾಗುತ್ತದೆ. ಅದೇ ರೀತಿ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಬಂದಾಗಿಂದ ಮೊದಲು ಎಲ್ಲ ಹೆಣ್ಮಕ್ಳು ತವ್ರ ಮನೆಗಾಗಲಿ ದೇವಸ್ಥಾನಕ್ಕಾಗಲಿ ಹೋಗಬೇಕಾದ್ರೆ ಗಂಡ ಅಥವಾ ಅತ್ತೆ ಮಾವರ ಹತ್ರ ದುಡ್ಡು ಕೇಳಬೇಕಾಗ್ತಿತ್ತು. ಆದರೆ ಈಗ ಆ ಅವಶ್ಯಕತೆ ಇಲ್ಲ. ಯಾಕಂದರೆ ಫ್ರೀಯಾಗಿ ಬಸ್ ಇರುವುದರಿಂದ. ಉದಾಹರಣೆಗೆ ನಾನೇ ನಮ್ಮ ಅತ್ತೆ ಅಮ್ಮರ ಕರೆದುಕೊಂಡು ಧರ್ಮಸ್ಥಳ ಆಗಲಿ, ಶೃಂಗೇರಿ, ಈ ಥರ ಎಲ್ಲ ರಾಜ್ಯದಲ್ಲಿರುವ ದೇವಸ್ಥಾನಗಳನ್ನು ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದೇನೆ. ಈ ಯೋಜನೆ ಇರಲಿಲ್ಲ ಅಂತಂದರೆ ಇದು ಸಾಧ್ಯ ಆಗ್ತಾ ಇರಲಿಲ್ಲ. ಮೂರನೇ ಯೋಜನೆ ಗೃಹ ಜ್ಯೋತಿ ಯೋಜನೆ. ಈಗ thank you.